ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ.
ಹಾಯ್ ಫ್ರೆಂಡ್ಸ್, ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಅವಾಗ ಆರು ಇಪ್ಪತ್ತಾಗೈತೆ ಸಾಯಂಕಾಲ. ಇವತ್ತು ಊರಿಗೆ ಬಂದಿದ್ದೀವಿ, ಮಾಲೆ ಹಾಕಬೇಕು. ಹಂಗಾಗಿ ಇವತ್ತು ಹೋಗ್ಬಿಟ್ಟು ಮಾಲೆ ಹಾಕ್ಕೊಂಡು ಸೀದಾ ಮನೆ ಪೂಜೆ ಮಾಡ್ಕೊಂಡು ಬರೋಣ ಬನ್ನಿ. ಬಟ್ಟೆ ಹಾಕೊಂಡಿದ್ದೀನಿ, ದೇವ್ರ ಗುಡಿಗೆ ಪೂಜೆನೂ ಮಾಡಿದ್ದೀನಿ. ಇಲ್ಲಿದ್ದ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಮಾಲೆ ತಗೊಂಡು ಮಾಲೆ ಹಾಕಿಸ್ಕೋಬೇಕು. ಬನ್ನಿ. ಟೌನಿಗೆ ಬಂದು ಮಾಲೆ ಇದೆ, ಮಾಲೆ ತಗೊಂತ ಇರೋದು. ಟೋಟಲ್ಲು ಎರಡು ಡಾಲರು ಎರಡು ಮಾಲೆ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ನೋಡಿ.
ಸ್ವಾಮಿ ಭಯಂಕರ, ಯಾರನ್ನಂದ್ರೆ ಅವ್ರನ್ನೇ ಎದುರಾಕೊಂತಾರೆ.
ಹಾಂ,
ಯಾರನ್ನಂದ್ರೆ ಅವ್ರೇ ಎದುರಾಕೊಂತಾರೆ.
ಇಡಿಮುಡಿಗೆ ಏನೇನು ಬೇಕೋ ಅವೆಲ್ಲ ತಗೊಬರಕ್ಕೆ ಹೋಗ್ಬೇಕು ಇವಾಗ. ಹ್ಞೂ ಟೌನಾಗ ಹೋಗಿ ತಗೊಂಬಂದು ಬರ್ರಿ. ಇದೇ ಅಂಗಡಿ. ನೀವು ತೆಂಗಿನಕಾಯಿ ತಗೊಂಡಿದ್ದೀವಿ, ಒಂದು ಹಿಡಿಮುಡಿ ಸೆಟ್ ಒಂದು ತಗೊಂಡಿದ್ದೀವಿ. ನಾಗೇಸ್ವಾಮಿಯವ್ರು ಅಲ್ಲೇ ಇದ್ದಾರೆ, ಇನ್ನು ಕಾಯಿ ತಗೊಂತ ಇದಾರೆ. ಕಡ್ಡಿ ಕರ್ಪೂರ ಮಡಕಸಿರ ಎಲ್ಲ ತಗೊಂಡಿದ್ದೀವಿ, ಹೋಗ್ತಾ ಇದೀವಿ ಇವಾಗ. ಸ್ವಾಮಿಯವ್ರು ಬಾಳೆಹಣ್ಣು ತಗೊಬರಕ್ಕೆ ನಿಲ್ಸ್ಯಾರ ಇವಾಗ ತಾನೆ. ಹಿಂದೆಗಡೆ ಹೋಗ್ತಾ ಇದಾರೆ ನೋಡಿ ಸ್ವಾಮಿಯವ್ರು, ನಾಗೇಶ್ ಸ್ವಾಮಿಯವರು. ಕೊಂಡಂಪಲ್ಲಿ ಅಕ್ಕಮ್ಮ ದೇವಸ್ಥಾನ, ಅಯ್ಯಪ್ಪ ಯಾತ್ರ. ಹದಿಮೂರು ಜನ ಟಿ ಟಿಯಾಗಿ ಹೋಗ್ತಾ ಇದ್ದಾರೆ ಅಯ್ಯಪ್ಪ ಯಾತ್ರೆ ಶಬರಿಮಲೆಗೆ. ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಶರಣ ಶರಣಮಯ್ಯಪ್ಪ. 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 ಶರಣ ಶರಣಮಯ್ಯಪ್ಪ. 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 ಶರಣಮಯ್ಯಪ್ಪ.
ಇದಷ್ಟೇ ಫೋಟೋ ಹಾಕಿಸ್ತಾ ಇದ್ದಾರೆ. ಅಯ್ಯಪ್ಪ ಸ್ವಾಮಿಯೇ, ಅಯ್ಯಪ್ಪ ಅಯ್ಯಪ್ಪ. ಎಡಿಮುಡಿ ಎಲ್ಲ ಗಾಡಿಗೆ ಹಾಕ್ಯಾರ. ಹೂವು ಎಲ್ಲ ಆಗ್ಬೇಕು ಇವಾಗ ಇದಕ್ಕೆ. ಶರಣಮಯ್ಯಪ್ಪ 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 ಶರಣಮಯ್ಯಪ್ಪ.
ಭಜನೆ ಮಾಡ್ಕೊಂಡ್ ನಡೀರಿ ನಡ್ಕೊಂಡ.
ಎಲ್ಲ ಭಜನೆ ಮಾಡ್ಕೊಂಡು ಹೋಗ್ತಾ ಇದಾರೆ ಇವಾಗ. ನಿನ್ನೆ ನೀನೇ ಇಸ್ಕೊಂಡು.
ಇರುಮುಡಿ ಕಟ್ಟು ಶಬರಿಮಲೆ.
ದಡ್ಡ.